ಹಾಯ್, ಏನದು ನಿಜವಾಗ್ಲೂ ಹಂಗೆ ಹೇಳ್ತೆ. ಸೆಕೆಂಡ್ ಕೊಡಿ ತಂಗಿಗೆ, ಸೆಕೆಂಡ್ ಕೊಡಿ. ಓಹೋ ಹೋ ಹೋ, ಒಳ್ಳೆ ಕ್ಯಾಪ್ಚರ್. ಸಾಕು, ನಂಗೆ ಬೇಡ, ನಂಗೆ ಆಲ್ರೆಡಿ ಕಾಫ್. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾವು ಇವತ್ತಷ್ಟೇ ಮನೆಗೆ ಬಂದಿದ್ದು, ಊರಿಗೆ, ಅಮ್ಮನ ಮನೆಗೆ, ಕುಂದಾಪುರಕ್ಕೆ ಬಂದು ಫುಲ್ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಒಂದು ಕಡೆ ಹೋಗ್ಬೇಕಂತ ರೆಡಿಯಾಗಿದ್ದೀವಿ. ನೋಡಿ, ನಮ್ಮ ಚಿಂಟು ಕೂಡ ಸ್ನಾನ ಆಯಿತು, ಸ್ನಾನ ಮಾಡಿ ಕೂರಿಸಿದ್ದೀನಿ. Hi madam, hi madam. ಅವನನ್ನು ಕೂಡ ಇನ್ನೂ ರೆಡಿ ಮಾಡಬೇಕು, ಹಾಗೆ ನಾನು ಕೂಡ ರೆಡಿ ಆಗಬೇಕು. ಹೋಗ್ತೀವಿ, ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಇನ್ನೂ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಸ್ಕಿಪ್ ಮಾಡದೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇವತ್ತಿನ ಒಂದು ವೀಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಹಾಗಾದರೆ ಸ್ನೇಹಿತರೆ, ಈ ವಿಡಿಯೋ ನಾನು ತೆಗೆದು ಹತ್ರ ಹತ್ರ ಒಂದು ತಿಂಗಳೇ ಆಗಿಬಿಟ್ಟಿದೆ. ನಾನು ಊರಿಗೆ ಹೋದಾಗ ತೆಗೆದಿರೋ ಫಸ್ಟ್ ವಿಡಿಯೋ ಇದು. ಅದು ಬಟ್ ಅಪ್ಲೋಡ್ ಮಾಡುವಾಗ ಸ್ವಲ್ಪ ಲೇಟಾಗಿದೆ ಕಾರಣಾಂತರದಿಂದಾಗಿ. ಮಧ್ಯೆ ಬೇರೆ ವಿಡಿಯೋ ಅಪ್ಲೋಡ್ ಮಾಡಲೇಬೇಕಾಗಿರೋದ್ರಿಂದ ಈ ವಿಡಿಯೋನ ಪೆಂಡಿಂಗ್ ಇಟ್ಕೊಂಡಿದ್ದೆ. ಹಾಗೆ ನಾವಿವತ್ತು ಹೊರಟಿರುವಂಥದ್ದು ನನ್ನ ತಾಯಿಯ ಮಾವನವ್ರ ಮನೆಗೆ, ಬಸ್ರೂರಲ್ಲಿರುವುದು, ಅದು ಕುಂದಾಪುರ ತಾಲೂಕು ಬಸ್ರೂರು. ಅಲ್ಲಿ ಹೊರಟಿದ್ದೀವಿ. ಅಂದರೆ ನನ್ನ ಅಣ್ಣ ಶಬರಿಮಲೆಗೆ ಹೋಗಿದ್ದ, ಅಲ್ಲಿ ಪ್ರಸಾದ ಎಲ್ಲ ಕೊಡೋದು ಬಾಕಿ ಇತ್ತು. ಹಾಗಾಗಿ ಮತ್ತು ನಾನು ಕೂಡ ಬಂದಿದ್ದೀನಲ್ವ, ಹೋಗಿ ಬರೋಣ ಅಂತ ಹೇಳಿ ಹೊರಟ್ವಿ. ಮತ್ತು ಇಲ್ಲಿ ನಾವು ಹೊರಟಿರೋದು ಸಾಯಂಕಾಲ ಆಗಿರೋದ್ರಿಂದ ಸೂರ್ಯ ಮುಳುಗೋ ಟೈಮ್ ಆಗಿತ್ತು. ಹಾಗಾಗಿ ಸೂರ್ಯ ತುಂಬ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು. ಹಾಗೆ ನಿಮಗೆಲ್ರಿಗೂ ತೋರಿಸ್ಬೇಕು ಅಂತ ನಾನು ಆವಾಗಿಂದ ಟ್ರೈ ಮಾಡ್ತಾ ಇದ್ದೀನಿ, ಆಗ್ತಾನೇ ಇರಲಿಲ್ಲ. ಬಟ್ ಇಲ್ಲಿ ವಾತಾವರಣ ಅಂತೂ ತುಂಬಾ ಸಖತ್ತಾಗಿರುತ್ತೆ. ಕೃಷಿ ಜಾಸ್ತಿ ಇಲ್ಲಿ, ಭತ್ತ ಗದ್ದೆ ಇರೋದ್ರಿಂದ ಗದ್ದೆ ಮತ್ತು ಮರ ಗಿಡಗಳು ಎಲ್ಲ ಹಸಿರು ಹಸಿರಾಗಿ ತುಂಬಾ ಕಾಣ್ತಾ ಇತ್ತು. ನೋಡಿ, ಕೊನೆಗೂ ಸೂರ್ಯನ ತೋರಿಸಿದ್ದೀನಿ ನಿಮಗೆ. ಸ್ನೇಹಿತರೆ, ನಮ್ಮ ಅಮ್ಮಂಗೆ ಇಬ್ಬರು ಮಾವಂದರು, ಅಂದರೆ ನಮ್ಮ ಅಜ್ಜಿಗೆ ಇಬ್ಬರು ತಮ್ಮಂದರು. ಅದರಲ್ಲಿ ಇದು ಚಿಕ್ಕವ್ರ ಮನೆ. ಮುಂಚೆ ಎಲ್ಲ ಒಟ್ಟಿಗೆ ಇದ್ದರು, ಇವಾಗೆಲ್ಲ ಸಪ್ರೇಟ್ ಆಗಿದ್ದಾರೆ. ಅವ್ರ ಮಕ್ಳಿಗೂ ಮದುವೆ ಆಗಿದೆ, ಹಾಗೆ ಅವ್ರಿಗೂ ಮಕ್ಕಳಾಗಿದ್ದಾವೆ. ಎಲ್ಲರೂ ಸಪ್ರೇಟ್ ಸಪ್ರೇಟ್ ಆಗಿದ್ದಾರೆ, ಬೇರೆ ಬೇರೆ ಊರಿಗೆಲ್ಲ ಮದುವೆ ಆಗಿ ಹೋಗಿದ್ದಾರೆ. ಒಬ್ಬಳು ಮಾತ್ರ ಇದೇ ಮನೆಯಲ್ಲಿ ಇರ್ತಾಳೆ, ಉಷಾ ಅಂತ ಹೇಳಿ ಮಧ್ಯದವಳು. ಹಾಗೆ ಇದು ಚಿಕ್ಕ ಮಾವನ ಮನೆ. ಹಾಗೆ ಚಿಕ್ಕ ಮಾವ ಇರಲಿಲ್ಲ, ಹೊರಗಡೆ ಹೋಗಿದ್ದರು. ಮತ್ತು ಇವರು ಅತ್ತೆ, ಚಿಕ್ಕತ್ತೆ, ಅವರು ತೀರೋಗಿ ಒಂದು ನಾಲ್ಕು ವರ್ಷ ಆಯಿತು ಇವಾಗ. ನಮಗೆ ಬಂದಾಗ ಮುಂಚೆ ಎಲ್ಲ ಇವರೇ ಮಾತಾಡಿಸ್ತಾ ಇದ್ರು. ಫಸ್ಟ್ ಏನು ಬೇಕಾದರೂ ಅವರೇ ಕೊಡ್ತಾಯಿದ್ರು, ನಾವು ಏನು ಬೇಕಾದರೂ ಅವ್ರ ಹತ್ರನೇ ಕೇಳ್ತಾಯಿದ್ವಿ. ಬಟ್ ಇವಾಗ ಅವರು ಒಂದು ಇಲ್ಲ, ಪರವಾಗಿಲ್ಲ. ಆದರೂ ಅವರ ಸ್ಥಾನದಲ್ಲಿ ಅವ್ರ ಮಗಳು ನಮ್ಮನ್ನೆಲ್ಲರೂ ಚೆನ್ನಾಗಿ ನೋಡ್ಕೊಳ್ತಾಳೆ ಹೋದ ತಕ್ಷಣ. ಮಾವ ಇರಲಿಲ್ಲ, ಹೊರಗಡೆ ಹೋಗಿದ್ದರು. ಹಾಗೆಯೇ ಅವಳ ಅಕ್ಕ ಮತ್ತು ತಂಗಿ ಕೂಡ ಎಲ್ಲರೂ ಫ್ಯಾಮಿಲಿ ಸಮೇತರಾಗಿ ಬೀಚ್ಗೆ ಹೋಗಿ ಬರೋಣ ಅಂತ ಹೇಳಿ ಹೋಗಿದ್ರಂತೆ. ನಾವು ಬರೋದು ಅವ್ರಿಗೆ ಗೊತ್ತಿರಲಿಲ್ಲ. ಬಟ್ ಇವರು ಅವರ ಅವಳ ಫ್ರೆಂಡ್, ಉಷಾನ ಫ್ರೆಂಡ್ ಅಂತೆ, ಕೊಲೀಗ್, ಅವರ ಮಗಳು ಇವಳು. ನಮ್ಮ ಚಿಂಟು ಜೊತೆ ಸ್ವಲ್ಪ ಆಟ ಆಡ್ತಾ ಇದ್ಲು, ತುಂಬಾ ಖುಷಿ ಆಯಿತು. ಚಿಂಟು ಜೊತೆ ಮಾತಾಡ್ಸೋಕೆ ಹೇಳಿದೆ, ತಂಗಿ ಆಗಬೇಕು ನಿನಗೆ, ಮಾತಾಡ್ಸು, ಹಾಯ್ ಬಾಯ್ ಮಾಡಿ ಅಂತ ಹೇಳಿದರೆ ನೋಡಿ ಇಲ್ಲಿ <laughs> ಎಷ್ಟು ಚೆನ್ನಾಗಿ ಕಿಸ್ ಕೊಟ್ಕೊಂಡ್ರಲ್ವ, ತುಂಬಾ ಖುಷಿ ಆಯಿತು ನನಗೆ.
ನಮ್ಮ ಚಿಂಟು ಜೊತೆ ಆಟ ಆಡ್ತಾ ಆಟ ಆಡ್ತಾ ಅವಳಿಗೆ ಹೋಗೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಹಾಗೆ ನಾವು ಪಾಪುನ ನೋಡಬೇಕು ಅಂತ ಹೇಳಿ ಬಂದಿದ್ವಿ. ಪಾಪುನೆಲ್ಲ ನೋಡಿದ್ವಿ, ಮಾತಾಡಿಸ್ಕೊಂಡು ಇನ್ನು ದೊಡ್ಡ ಮಾವನ ಮನೆಗೆ ಹೋಗಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀವಿ. ಹಾಗೆ ಇವರು ಪಾಪ ಅವರು ಹೋಗಬೇಕಂತೆ, ಬೇಗ ಹೊರಡಬೇಕು, ಲೇಟಾಗಿದೆ ಅಂತ ಹೇಳ್ತಾ ಇದ್ರು ಉಷನ್ ಫ್ರೆಂಡು. ಹಾಗೆ ಈ ಪಾಪುಗೆ ನನ್ನ ಚಿಂಟುನ ಬಿಟ್ಟು ಹೋಗಲಿಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ಆದರೂ ಕೂಡ ಅಮ್ಮ ಬಾಬಾ ಬೇಗ ಬೇಗ ಹೋಗೋಣ, ಲೇಟಾಗುತ್ತೆ, ಪಾಪ ಬೈತಾರೆ ಅಂತ ಹೇಳಿ ಕರ್ಕೊಂಡು ಹೋಗಿ ಹೋದರು ಅಂತೂ. ಮತ್ತು ನಾವು ಇಲ್ಲಿಂದ ಸೀದಾ ದೊಡ್ಡ ಮಾವನ ಮನೆಗೆ ಹೋದ್ವಿ, ಅಮ್ಮನ ದೊಡ್ಡ ಮಾವನ ಮನೆಗೆ. ನೋಡಿ ಫ್ರೆಂಡ್ಸ್, ಇದು ಫುಲ್ ಗದ್ದೆ ಆಯಿತಾ. ಮಳೆಗಾಲದಲ್ಲಿ ಏನಾದರೂ ನಾವು ಬಂದರೆ ಫುಲ್ ಹಸಿರು ಹಸಿರಾಗಿರುತ್ತೆ. ಇದೆಲ್ಲ ಗದ್ದೆ. ಈ ಗದ್ದೆಲಂತೂ ಯಾವಾಗಲೂ ಒಂದೊಂದು ಕೃಷಿ ಮಾಡ್ತಾನೇ ಇರ್ತಾರೆ ನಮ್ಮಮ್ಮನ ದೊಡ್ಡ ಮಾವ, ಒಂದಾದ್ಮೇಲೆ ಒಂದು ಕೃಷಿ ಮಾಡ್ತಾರೆ. ಹಾಗೆ ಇಲ್ಲೆಲ್ಲರೂ ದೊಡ್ಡ ಮಾವ, ಚಿಕ್ಕ ಮಾವ, ಹಾಗೆ ನಮ್ಮ ಅಮ್ಮನ ದೊಡ್ಡಮ್ಮ, ದೊಡ್ಡಮ್ಮನ ಮಕ್ಕಳು ಎಲ್ಲರೂ ಸುತ್ತಮುತ್ತ ಎಲ್ಲರೂ ಒಟ್ಟಿಗೆ ಇದ್ದಾರೆ. ಹಾಗೆ ನಮ್ಮ ಅಜ್ಜಿಗೆ ಸಂಬಂಧಪಟ್ಟ ಹಾಗೇನೂ ಕೂಡ ಸ್ವಲ್ಪ ಜಾಗ ಇದೆ ಇಲ್ಲಿ. ತುಂಬ ಲೆವೆಲ್ ಆಗಿರುವಂತಹ ಒಂದು ಜಾಗ. ನೀವು ನೋಡ್ತಾ ಇರಬಹುದು. ಇದು ನಮ್ಮಮ್ಮನ ದೊಡ್ಡ ಮಾವನ ಮನೆ. ನಾನು ಲಾಸ್ಟ್ ಅಜ್ಜಿದು ತಿಥಿ ಕಾರ್ಯ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ನಮ್ಮಮ್ಮನ ಮಾವಂದ್ರನ್ನ ನಾನು ತೋರಿಸಿದ್ದೀನಿ. ಇವರು ಅವನು ಇವರಿಬ್ಬರು ನಮ್ಮ ದೊಡ್ಡ ಮಾವನ ಮೊಮ್ಮಕ್ಕಳು. ಎಷ್ಟು ದೊಡ್ಡವರಾಗ್ಬಿಟ್ಟಿದ್ದಾರೆ ಇವಾಗ ನೋಡಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಅವ್ರ ಮನೆ. ಹಾಗೆ ಭತ್ತನ ಅಂಗಳದಲ್ಲಿ ಹಾಕ್ಕೊಂಡಿದ್ದಾರೆ. ಭತ್ತ ಇದು ಬೀಜಕ್ಕಂತೆ, ನೆಕ್ಸ್ಟ್ ನೆಡೋಕ್ಕೆ ಬೀಜಕ್ಕಂತೆ ರೆಡಿ ಮಾಡ್ತಾ ಇದ್ದಾರೆ. ಇವರು ಕೃಷಿಕರು, ಉಡುಪಿ ಒಂದು ಡಿಸ್ಟಿಕ್ಕಲ್ಲೇ ಇವರೊಂದು ದೊಡ್ಡ ಕೃಷಿಕರು. ಎಲ್ರಿಗೂ ಗೊತ್ತಿರ್ಬೋದು. ಮುಂದೆ ಒಂದು ಹೊಸ ಒಂದು ವೀಡಿಯೋ ಮಾಡ್ತೀನಿ, ಅವ್ರ ಬಗ್ಗೆನೇ ಒಂದು ವೀಡಿಯೋ ಮಾಡ್ತೀನಿ ನಾನು. ಬಟ್ ಇಲ್ಲಿ ನಮ್ಮಮ್ಮ ಮಾವನ ಜೊತೆ, ಅತ್ತೆ ಜೊತೆ, ಹಾಗೆಯೇ ಮಾವನ ದೊಡ್ಡ ಸೊಸೆ ಇದ್ದರು, ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ನಮ್ಮಮ್ಮಂಗೆ ಇಲ್ಲಿಗೆ ಬಂದರೆ ಸಾಕು, ಟೈಮು ಹೋಗ್ತಾ ಇದೆ, ಹೋಗೋಣ ಅಂದ್ರೂ ಬರಲ್ಲ ನಮ್ಮಮ್ಮ, ಅಷ್ಟೊಂದು ಸ್ಟೋರಿ ಹೇಳ್ತಾ ಇರ್ತಾರೆ. <laughs> ಇವಾಗಂತೂ ನಮ್ಮಮ್ಮಂಗೆ ಅವರಮ್ಮ ಇಲ್ವಲ್ಲ, ತೀರೋಗಿದ್ದಾರೆ ಅಂದರೆ ನಮ್ಮಜ್ಜಿ. ಹಾಗಾಗಿ ಏನಾದರೂ ಹೇಳ್ಕೊಳಕ್ಕಿದ್ರೆ ಮಾವಂದ್ರ ಹತ್ರ ಬಂದು ಹೇಳ್ಕೊಳ್ತಾರೆ. ಹಾಗೆಯೇ ಇದು ದನದ ಕೊಟ್ಟಿಗೆ. ಮುಂಚೆ ಹೈನುಗಾರಿಕೆ ಮಾಡ್ತಾಯಿದ್ರು, ಇವಾಗಲೂ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ತುಂಬಾ ದನಗಳಿದ್ವು ಮುಂಚೆ, ಇವಾಗೆಲ್ಲ ಹುಷಾರಿಲ್ಲದೆ ಇರೋ ಕಾರಣ, ಸರಿಯಾಗಿ ಯಾರೋ ಮಾಡದೇ ಇರೋ ಕಾರಣ, ಅಂದರೆ ಮಾಡ್ತಾರೆ, ಬಟ್ ಅವರವರಿಗೆ ಅವರವ್ರದ್ದಾಗಿರುವಂತಹ ಕೆಲಸ ಕಾರ್ಯಗಳಿರುತ್ತೆ ಅಲ್ವಾ, ನೋಡ್ಕೊಳ್ಳೋಕ್ಕೆ ಜನ ಸಾಕಾಗದೇ ಇರೋ ಕಾರಣ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, ಅಷ್ಟೊಂದು ದನಗಳಿಲ್ಲ ಅಂತೆ ಇವಾಗ. ಹಾಗೆ ಇಲ್ಲಿ ಇದು ಅವ್ರ ಮನೆ ಒಂದು ದೊಡ್ಡ ಬಾವಿ. ಸ್ಟಾರ್ಟಿಂಗ್ಗೆ ಮನೆ ಕಟ್ಟೋ ಟೈಮಲ್ಲಿ ತೆಗೆದಿರುವಂಥ ಬಾವಿ ಇದು, ತುಂಬಾ ದೊಡ್ಡ ಬಾವಿ. ಚಿಕ್ಕ ಮಕ್ಕಳನ್ನಂತೂ ಬಿಡುವಾಗ ಸ್ವಲ್ಪ ನೋಡ್ಕೋಬೇಕು. ಹಾಗೆಯೇ ಇಲ್ಲಿ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ. ನಾನು ಮುಂಚೆಯಿಂದನೂ ಹಾಗೆ ನನಗೆ ಬಸ್ರೂರಿಗೆ ಬರೋದು, ಮಾವನವ್ರ ಮನೆಗೆ ಬರೋದು ಅಂತ ಹೇಳಿದರೆ ಒಂಥರ ಖುಷಿ ನಮಗೆ. ರಜೆ ಸಿಕ್ಕಾಗೆಲ್ಲ ಇಲ್ಲಿಗೆ ಬರ್ತಾ ಇದ್ವಿ. ಅಂದರೆ ಮುಂಚೆ ಒಟ್ಟಿಗೆ ಇರ್ತಿದ್ರು, ಇವಾಗ ಸಪ್ರೇಟ್ ಆಗಿರುವಂಥದ್ದು. ಆವಾಗ ನಮಗೆಲ್ರಿಗೂ ಒಟ್ಟಿಗೆ ಆಟ ಆಡೋಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು. ಹಾಗೆ ಇದು ಅವ್ರ ಮನೆ ನೋಡ್ತಾ ಇರ್ಬೋದು ನೀವು. ಎಲ್ಲ ಮಕ್ಳಿಗೂ ರೂಮ್ ಇಲ್ಲದೆ ಇರೋ ಹಾಗೇನೆ ಒಂದು ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಮಾವ ಅಂದರೆ ನಮ್ಮ ಅಮ್ಮನ ಮಾವ ಮನೆ ಕಟ್ಟಿದ್ದಾರೆ. ಎಲ್ಲ ಮಕ್ಳಿಗೂ ಒಂದೊಂದು ರೂಮು ಅಂತ ಹೇಳೋ ರೀತಿಯಲ್ಲಿ ಕಟ್ಟಿದ್ದಾರೆ, ಅಷ್ಟು ಪ್ಲ್ಯಾನಿಂಗ್ ಮಾಡ್ಕೊಂಡು ಕಟ್ಟಿದ್ದಾರೆ. ಮತ್ತು ಇವರು ನಮ್ಮ ಅಮ್ಮನ ದೊಡ್ಡ ಮಾವನ ದೊಡ್ಡ ಸೊಸೆ. ಇವರು ಇಲ್ಲೇ ಇರ್ತಾರೆ ಇದೇ ಮನೆಯಲ್ಲಿ. ಎಲ್ಲಿ ಯಾವ ಕೆಲಸಕ್ಕಾದರೂ ಸೈ ಅಂತಾರೆ. ಕೃಷಿ ಆದರೂ ಸೈ, ತೋಟ ಗದ್ದೆ, ಅಡುಗೆ ಕೆಲಸ, ಮನೆ ಕೆಲಸ, ಬಂದವರು ನೋಡ್ಕೊಳ್ಳೋದು, ಯಾವುದಕ್ಕಾದರೂ ಸೈ ಅಂತಾರೆ. ಅವ್ರ ಹೆಸರು ಬಂದು ಸುಜಾತ ಅಂತ. ಹಾಗೆಯೇ ನೋಡಿ ಇಲ್ಲಿ ಮತ್ತು ಇದೆಲ್ಲ ಎಕ್ಸ್ಟ್ರಾ ಮಾಡಿದ್ದು ಅವ್ರು ಇತ್ತೀಚೆಗೆ. ಮುಂಚೆ ಇಷ್ಟು ದೊಡ್ಡದಿರಲಿಲ್ಲ, ಇವಾಗ ಅಡುಗೆ ಮನೆ ಅಂದರೆ ಅಷ್ಟು ದೊಡ್ಡದು ಮಾಡಿದ್ದಾರೆ. ಅಡುಗೆ ಮನೆ ಒಳಗಡೆ ಗ್ಯಾಸ್ ಇರಬಹುದು, ಹಾಗೆಯೇ ಗೋಬರ್ ಗ್ಯಾಸ್ ಇರಬಹುದು, ಹಾಗೆಯೇ ಅಸ್ತ್ರ ಒಲೆ ಆಗಿರ್ಬೋದು, ಎಲ್ಲ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದಾರೆ. ಹಾಗೆ ಬಾಳೆಹಣ್ಣಿತ್ತು, ನನ್ನ ಹತ್ರ ತಿನ್ನು ತಿನ್ನು ಅಂತ ಹೇಳ್ತಾ ಇದ್ರು. ನಾನು ಬೇಡ, ಕಫ ಆಗಿದೆ ಅಂತ ಹೇಳ್ತಾ ಇದ್ದೆ. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ಚಿಂಟು ಹಾಕೊಂಡಿದ್ದಾನಲ್ಲ, ನಿಮ್ಮೂರ ಕಡೆ ಇದಕ್ಕೆ ಏನು ಹೇಳ್ತಾರೆ ಅಂತ ಹೇಳಿ. ನಮ್ಮ ಕುಂದಾಪುರ kannada ದ ಭಾಷೆಯಲ್ಲಿ ನಾವು ಇದಕ್ಕೆ ಮಂಡಾಳಿ ಅಂತ ಹೇಳ್ತೀವಿ. ಅದನ್ನು ಹಾಕೊಂಡು ಅವನು ಸುಮ್ಮನೆ ಪೋಸ್ ಕೊಡ್ತಾ ಇದ್ದ. ಹಾಗೆ ಸ್ನೇಹಿತರೆ, ಅಲ್ಲಿ ಪ್ರಸಾದ ಎಲ್ಲ ಕೊಟ್ಟು ಅವ್ರ ಹತ್ರ ಎಲ್ಲ ಮಾತಾಡಿಕೊಂಡು ಟೀ ಕಾಫಿ ಎಲ್ಲ ಕುಡ್ಕೊಂಡು ನಾವು ಮತ್ತೆ ಅಲ್ಲಿಂದ ಹೊರಟ್ವಿ. ಹೊರಟು ಸೀದಾ ಇವಾಗ ನಮ್ಮ ಚಿಕ್ಕಪ್ಪನ ಮನೆಗೆ ಬಂದಿದ್ದೀವಿ. ಚಿಕ್ಕಪ್ಪ ಅಂದರೆ ನನ್ನ ಪಪ್ಪನ ತಮ್ಮನ ಮನೆ ಇದು. ಲಾಸ್ಟು ಒಂದು ಮಗುವಿನ ತೊಟ್ಲಿಗೆ ಹಾಕೋ ಶಾಸ್ತ್ರದಲ್ಲಿ ಕೂಡ ನಾನು ಪರಿಚಯ ಮಾಡಿಕೊಟ್ಟಿದ್ದೀನಿ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ತಂಗಿನೆಲ್ಲ. ಹಾಗೆ ಅವ್ರ ಮನೆಗೆ ಬಂದ್ವಿ, ಅವ್ರಿಗೂ ಪ್ರಸಾದ ಎಲ್ಲ ಕೊಡೋಣ ಅಂತ ಹೇಳಿ ಬಂದ್ವಿ. ನೋಡಿ ಎಲ್ಲ ಕುತ್ಕೊಂಡು ಹರಟೆ ಹೊಡಿತಾ ಇದ್ದಾರೆ. <laughs> ಇವಳು ನನ್ನ ತಂಗಿ ಮಗಳು ಶ್ರೇಯಾ ಅಂತ ಹೇಳಿ ಇವಳ ಹೆಸರು. ತುಂಬ ಬ್ಯೂಟಿ ಕಾನ್ಷಿಯಸ್ ಇದೆ ಅವಳಿಗೆ, ಹಾಗೆ ಕ್ಯೂಟ್ ಕೂಡ ಇದ್ದಾಳೆ, ತುಂಬಾ ಮಾತಾಡ್ತಾಳೆ, ಖುಷಿಯಾಗುತ್ತೆ. ಹಾಗೆ ಇವಳು ನನ್ನ ತಂಗಿ ಪಲ್ಲವಿ ಅಂತ ಗೊತ್ತಿರ್ಬೋದು. ನಮ್ಮ ಅಣ್ಣ ಮತ್ತು ಅವಳು ಕುತ್ಕೊಂಡು ಸೇರಿಸಿ ನನಗೆ ತಮಾಷೆ ಮಾಡ್ತಾ ಇದ್ದಾರೆ. ಯೂಟ್ಯೂಬ್ channel ವೀಡಿಯೋ ಮಾಡ್ತಾಳೆ, ಏನು ವಿ ನಾವು ಎಲ್ಲಿ ಯಾವ ಪೊಸಿಷನಲ್ಲಿದ್ದರೂ ಇವಳು ವೀಡಿಯೋ ಮಾಡಿಕೊಂಡು ಹಾಗೆ ಹಂಗೆ ಹಾಕ್ತಾಳೆ ಅಂತ ತಮಾಷೆ ಮಾಡ್ತಾಯಿದ್ರು ನೋಡಿ, ನಗ್ತಾ ಇದ್ದಾರೆ. ಹಾಗೆಯೇ ಇವಳು ನೋಡಿ ಶ್ರೀಯಾ ನನ್ನ ಪಾಪು ಜೊತೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾಳೆ. ನಾನು ಹೇಳ್ತಾ ಇದ್ದೀನಿ, ನೀನು ಆ ಥರ ಉಲ್ಟಾ ಕೂತ್ಕೊಂಡ್ರೆ ನಿನ್ನ ಮುಖ ಎಲ್ಲ ಕಾಣಲ್ಲ ವೀಡಿಯೋದಲ್ಲಿ, ಸರಿಯಾಗಿ ಕೂತ್ಕೋ ತಮ್ಮನ ಜೊತೆ, ನೀನು ಕಾಣಬೇಕಲ್ವಾ ಅಂತ ಹೇಳ್ತಾ ಇದ್ದೀನಿ. ಅವಳಿಗೆ ತುಂಬ ಬ್ಯೂಟಿ ಕಾನ್ಷಿಯಸ್ ಇರೋದ್ರಿಂದ ಏ ಯಾವ ಥರ ಪೋಸ್ ಕೊಡ್ತಾ ಇದ್ದಾಳೆ ನೋಡಿ. ಹೆಣ್ಮಕ್ಳು ಅಂದರೆ ಹಾಗೆ ಅಲ್ವಾ ಫ್ರೆಂಡ್ಸ್, ತುಂಬಾ ಖುಷಿಯಾಗುತ್ತೆ. ಯಾವಾಗಲೂ ಹಾಗೆ ಹೆಣ್ಮಕ್ಳು ತುಂಬ ಬ್ಯೂಟಿ ಕಾನ್ಷಿಯಸ್ಸಿಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ತಮ್ಮ ಅಂದವನ್ನು ತೋರಿಸ್ಕೊಳ್ಬೇಕು ಅಂತಲೇ, ವ್ಯಕ್ತಪಡಿಸ್ಬೇಕು ಅಂತಲೇ ಅವರು ಯಾವಾಗಲೂ ಥಿಂಕ್ ಮಾಡೋದು. ಮತ್ತು ಇವರು ಒಂದು ನಾಯಿಯನ್ನು ಸಾಕಿದ್ದಾರೆ. ಅವ್ರು ಏನೋ ಹೆಸರು ಹೇಳಿದರು ಚಿಕ್ಕಪ್ಪ, ನನಗೆ ಮರ್ತೋಯ್ತು ಇವಾಗ, ತುಂಬ ದಿನ ಆಗಿಬಿಟ್ಟಿದೆ ಅಲ್ವಾ, ಮರ್ತೋಗಿದ್ದೀನಿ. ಮತ್ತು ನಾವು ದೊಡ್ಡವ್ರು ಹೋದರೆ ಪರವಾಗಿಲ್ಲ ಅಂತೆ, ಖುಷಿ ಪಡ್ತಾನಂತೆ ಇವನು. ಹಾಗೆಯೇ ಚಿಕ್ಕ ಮಕ್ಕಳು ಅಂದರೆ ಸ್ವಲ್ಪ ಆಗಲ್ವಂತೆ, ಅದಕ್ಕೆ ನಾನು ಸ್ವಲ್ಪ ದೂರನೇ ಇದ್ದೆ. ನಾನು ಹತ್ತಿರ ಹೋದರೆ ಚಿಂಟುನೂ ಬರ್ತಾರೆ ಬರ್ತಾನೆ ಅಂತ ಹೇಳಿಬಿಟ್ಟು ಅದಕ್ಕೆ ಸ್ವಲ್ಪ ದೂರನೇ ಇದ್ದೆ. ನಮ್ಮ ಮನೆಯವ್ರು ಬಂದಿದ್ದರೆ ಮಾತ್ರ ತುಂಬ ಖುಷಿ ಪಡ್ತಾಯಿದ್ರು ಇವನನ್ನು ನೋಡಿ.
ಹಾಗೆ ಮತ್ತು ಇವಳು ಶ್ರೇಯಾ ಅಂತೂ ನನ್ನ ಚಿಂಟುನ ಬಿಡ್ತಾನೇ ಇರಲಿಲ್ಲ, ಅವನ ಜೊತೆನೇ ಕೂತ್ಕೊಂಡು ಆಟ ಆಡಿಸ್ತಾ ಇದ್ಲು. ಚಿಂಟುಗೂ ಹಾಗೇನೆ ಅಕ್ಕನ ಜೊತೆನೇ ಕೂತ್ಕೊಂಡು ಆಟ ಆಡ್ತಾ ಇದ್ದ, ತುಂಬ ಖುಷಿ ಪಡ್ತಾಯಿದ್ರು. ಮತ್ತು ಇವಳು ಏನಪ್ಪ ಅಂತಂದರೆ ಮನೆ ಒಳಗಡೆ ಹೋಗಿ ತಿಂಡಿ ಡಬ್ಬಿನೇ ತಂದು ಇಟ್ಬಿಟ್ಟಿದ್ದಾಳೆ ನೋಡಿ ಫ್ರೆಂಡ್ಸ್. ತಮ್ಮಂಗೆ ಏನೆಲ್ಲ ಕೊಟ್ಟಿದ್ದಾಳೆ, ತೆಗೆದು ತೆಗೆದು ಕೊಡ್ತಾ ಇದ್ದಾಳೆ, ತಿನ್ನು ತಿನ್ನು ಅಂತ ಹೇಳಿ. ಹಾಗೆ ಇದೆಲ್ಲ ಮುಗಿಸ್ಕೊಂಡು ನಾವು ಇಲ್ಲಿಂದ ಹೊರಟ್ವಿ ಫ್ರೆಂಡ್ಸ್. ಇವತ್ತು ಒಂದು ನಮ್ಮ ಅಮ್ಮನವರ ಮಾವನ ಮನೆಗೆ ಹಾಗೆಯೇ ಚಿಕ್ಕ ನಮ್ಮ ನನ್ನ ಚಿಕ್ಕಪ್ಪನ ಮನೆಗೆಲ್ಲ ಹೋಗಿದ್ದು ಒಂದು ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ನನ್ನ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿ ಕೇಳ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಎಲ್ಲರಿಗೂ, thank you.